ಅಶೋಕ್ ಪೋತಿ, ಕೆಂಗೇರಿ, ಬೆಂಗಳೂರು. ಮುಕುಂದ ಮುಕುಂದ ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ. ಬೇಡಿದೆ ನಾ ನಿನ್ನ ಆಸರೆಯ, ಆಲಿಸು ಬಾರಯ್ಯ ಈ ಮೊರೆಯ. ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನ ಕೃಷ್ಣ. ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ. ಕರೆದಾಗ ಎದುರಿಗೆ ಬರುವೆ, ಬಯಸೋರ ಮನಸಲಿ ಇರುವೆ, ವರ ನೀಡೋ ಪುರುಷೋತ್ತಮ ಕೃಷ್ಣ. ಹದಿನಾರು ಸಾವಿರ ಮಡದಿ ಕೇಳುವೆ ನೀ ಮನೆ ಮನೆ ವರದಿ, ನನದೊಂದು ಇದೆ ಭಿನ್ನಹ ಕೃಷ್ಣ. ಬಾರೋ ಬಾರೋ ವೇಣುನಾದ ಸ್ವರಗಳ ಹರಿಸೋ, ಪ್ರಾಣದೇವ ಆಂಜನೇಯ ಬಯಕೆಯ ತಿಳಿಸು. ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನ ಕೃಷ್ಣ. ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ.
ಹಗಲಿರುಳು ಹರಕೆಯ ಹೊರುವೆ, ನಿನಗಾಗಿ ತನುಮನ ತರುವೆ, ತಡವೇಕೆ ಯದು ನಂದನ ಕೃಷ್ಣ. ದಣಿ ನೀನು ಕನಕನಗಳಿಗೆ, ಋಣಿ ನಾನು ದಿನಕತೆಗಳಿಗೆ, ಶರಣೆನುವೆ ಲೋಕೋತ್ತಮ ಕೃಷ್ಣ. ನೀನೆ ರಾಮ ನೀನೆ ಶ್ಯಾಮ ಯುಗ ಯುಗ ಪುರುಷ, ಪ್ರಾಣದೇವ ಆಂಜನೇಯ ಜೊತೆ ಪ್ರತಿ ನಿಮಿಷ. ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನೆ ಕೃಷ್ಣ. ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ.